ನನ್ನೆಲ್ಲ ಸಮಸ್ತ ಸಹೃದಯ ಕನ್ನಡಿಗರಿಗೆ ನಮಸ್ಕಾರಗಳು. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಎಂದು ಹೇಳುತ್ತಾ ಬನ್ನಿ ವಿಡಿಯೋ ಪ್ರಾರಂಭಿಸೋಣ. ಇಂದಿನ ವಿಷಯ ಷೇಕ್ಸ್‌ಪಿಯರ್ ನಾಟಕಗಳ ಅನುವಾದ. ಈ ಒಂದು ವಿಡಿಯೋದಲ್ಲಿ ನಾವು ಷೇಕ್ಸ್‌ಪಿಯರ್ ಬಗ್ಗೆ ಸಂಕ್ಷಿಪ್ತ ಮಾಹಿತಿ ಮತ್ತು ಷೇಕ್ಸ್‌ಪಿಯರ್ನ ನಾಟಕಗಳು ಭಾರತೀಯ ಭಾಷೆಗಳಿಗೆ ಬರಲು ಕಾರಣಗಳು ಯಾವುವು ಇದ್ದಾವೆ ಎನ್ನುವುದನ್ನು, ಹಾಗೆಯೇ ನಮ್ಮ ಕನ್ನಡಕ್ಕೆ ಅಂತ ತೆಗೆದುಕೊಂಡಾಗ ಯಾರೆಲ್ಲ ಷೇಕ್ಸ್‌ಪಿಯರ್ ನಾಟಕಗಳನ್ನು ಕನ್ನಡಕ್ಕೆ ಯಾವ ಹೆಸರಿನ ಮೂಲಕವಾಗಿ ತೆಗೆದುಕೊಂಡು ಬಂದಿದ್ದಾರೆ ಎಂಬುದನ್ನು ಈ ಮೂಲಕವಾಗಿ ನೋಡುವಂಥದ್ದು. ಹಾಗಾದರೆ ಮೊದಲನೆಯದಾಗಿ ಷೇಕ್ಸ್‌ಪಿಯರ್ ಅವರ ಪರಿಚಯವನ್ನು ನಾವು ನೋಡುವುದಾದರೆ, ಇವರ ಕಾಲಾವಧಿಯನ್ನು ನೋಡೋದಾದರೆ ಏಪ್ರಿಲ್ 23 1564ರಿಂದ ಏಪ್ರಿಲ್ 23 1616. ಇವರನ್ನು ಆಂಗ್ಲ ಭಾಷೆಯ ಸಾರ್ವಭೌಮ ಅಂತ ಹೇಳ್ಬಿಟ್ಟು ಕರೆಯುವಂಥದ್ದು. ಪ್ರಪಂಚದ ನಾಟಕ ಚಕ್ರವರ್ತಿ ಎಂದು ಕೂಡ ಇವರನ್ನು ಕರೆಯಲಾಗುತ್ತದೆ. ಇವರು ಒಟ್ಟು ಸುಮಾರು 38 ನಾಟಕಗಳನ್ನು ರಚಿಸಿದ್ದಾರೆ. ಅವುಗಳಲ್ಲಿ 17 ಹಾಸ್ಯ ಅಥವಾ ಹರ್ಷ ನಾಟಕಗಳು, ಹಾಗೆಯೇ 10 ಐತಿಹಾಸಿಕ ಅಥವಾ ಚಾರಿತ್ರಿಕ ನಾಟಕಗಳು, 11 ದುರಂತ ನಾಟಕಗಳು, ಹೀಗೆ ಒಟ್ಟು 38 ನಾಟಕಗಳನ್ನು ಮತ್ತು 154 ಸಾನೆಟ್ಗಳನ್ನು ರಚಿಸಿದ್ದಾರೆ. ಹಾಗೆಯೇ ಇನ್ನೂ ತಿಳಿಯಬೇಕಾದಂಥ ಒಂದು ಮಾಹಿತಿ ಏನಪ್ಪ ಅಂದರೆ, ನಮ್ಮ ಭಾರತದ ಷೇಕ್ಸ್‌ಪಿಯರ್ ಅಂತ ಹೇಳಿ ಕಾಳಿದಾಸ ಅವರನ್ನು ಕರೆಯಲಾಗ್ತದೆ. ಹಾಗೆಯೇ ಕನ್ನಡದ ಷೇಕ್ಸ್‌ಪಿಯರ್ ಅಂತಂದು ಕಂದಗಲ್ ಹನುಮಂತರಾಯ ಅವರನ್ನು ಕರೆಯಲಾಗ್ತದೆ. ಅಭಿನವ ಕಾಳಿದಾಸ ಎಂದು ಬಸವಪ್ಪ ಶಾಸ್ತ್ರಿಯವರನ್ನು ಕರೆಯಲಾಗ್ತದೆ. ನಂತರ ನಾವು ನೋಡೋದಾದರೆ, ಈ ಷೇಕ್ಸ್‌ಪಿಯರ್ ಭಾರತೀಯ ಭಾಷೆಗೆ ಬರಲು ಕಾರಣಗಳು ಏನು ಎಂದು ನೋಡುವುದಾದರೆ, ಮೊದಲನೆಯದಾಗಿ ಶಾಲಾ ಕಾಲೇಜುಗಳಲ್ಲಿ ಇಂಗ್ಲೀಷ್ ಭಾಷೆ ಮತ್ತು ಸಾಹಿತ್ಯದ ಕಲಿಕೆಯ ಭಾಗವಾಗಿ, ಅಂದರೆ ಅಂದಿನ ಕಾಲಘಟ್ಟದಲ್ಲಿ ಇಂಗ್ಲೀಷ್ ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನು ನೀಡಿರುವಂಥದ್ದು, ಇಂಗ್ಲೀಷ್ ಕಲಿಕೆ ಅಂದು ಆರಂಭವಾದದ್ದನ್ನು ನಾವು ಗಮನಿಸಬಹುದು. ಹಾಗೆಯೇ ಸ್ಥಳೀಯ ಸಂಸ್ಕೃತಿಯ ಹೆಸರು, ಸನ್ನಿವೇಶ ಮತ್ತು ಆಶಯಗಳಿಗೆ ಅನುಗುಣವಾಗಿ ಪರಿವರ್ತಿಸಿ ಮಾಡಲಾದ ಭಾಷಾಂತರಗಳು.
ಷೇಕ್ಸ್‌ಪಿಯರ್ನ ನಾಟಕಗಳನ್ನು ನಮ್ಮ ಈ ಸ್ಥಳೀಯ ಸಂಸ್ಕೃತಿಗೆ ಒಗ್ಗೂಡುವಂತೆ, ಸನ್ನಿವೇಶಗಳಿಗೆ ಒಗ್ಗೂಡುವಂತೆ ಆಶಯಗಳನ್ನು ಇಟ್ಟುಕೊಂಡು ಪರಿವರ್ತನೆ ಮಾಡುವುದರ ಮೂಲಕ ಭಾಷಾಂತರ ಮಾಡಲಾಗಿದೆ. ಹಾಗೆಯೇ ಷೇಕ್ಸ್‌ಪಿಯರ್ ನಾಟಕಗಳ ವಿಧೇಯ ಭಾಷಾಂತರಗಳು. ಷೇಕ್ಸ್‌ಪಿಯರ್ನ ನಾಟಕಗಳನ್ನು ಎಲ್ಲಿಯೂ ಕೂಡ ಬದಲಾವಣೆಯನ್ನು ಮಾಡದೆ ಆ ಕೃತಿಗೆ ವಿಧೇಯನಾಗಿ ಇರುವುದರ ಮೂಲಕ ಅದನ್ನು ಕನ್ನಡಕ್ಕೆ ಭಾಷಾಂತರಿಸುವುದು. ಹಾಗೆ ಬೇರೆಯ ಭಾಷೆಗಳಿಗೂ ಕೂಡ ಭಾಷಾಂತರಿಸುವುದು. ನಂತರ ಸ್ಥಳೀಯ ರಂಗ ಪ್ರಕಾರಗಳಿಗೆ ಷೇಕ್ಸ್‌ಪಿಯರ್ ನಾಟಕಗಳ ಅಳವಡಿಕೆ. ಈಗಾಗಲೇ ಅಂದಿನ ಕಾಲಘಟ್ಟದಲ್ಲಿ ಸ್ಥಳೀಯ ರಂಗ ಪ್ರಕಾರಗಳು ಅನ್ನುವಂಥದ್ದು ಇತ್ತು. ಆ ಮೂಲಕವಾಗಿ ಅಲ್ಲಿ ರಂಗ ಪ್ರದರ್ಶನವನ್ನು ಕೂಡ ಕಾಣುವಂಥದ್ದು. ಈ ಸ್ಥಳೀಯ ರಂಗ ಪ್ರಕಾರಗಳಿಗೆ ಷೇಕ್ಸ್‌ಪಿಯರ್ನ ನಾಟಕಗಳನ್ನು ಕೂಡ ಅಂದಿನ ಕಾಲಘಟ್ಟದಲ್ಲಿ ಅಳವಡಿಕೆಯನ್ನು ಮಾಡಿಕೊಳ್ಳಲಾಗಿತ್ತು. ನಂತರ ಬರುವಂಥದ್ದು ಷೇಕ್ಸ್‌ಪಿಯರ್ ನಾಟಕವನ್ನು ಮುರಿದು ಕಟ್ಟುವಿಕೆ. ಅಂದರೆ ಆ ನಾಟಕವನ್ನು ಹೇಗಿದೆಯೋ ಹಾಗೆ ಭಾಷಾಂತರವನ್ನು ಮಾಡದೆ ಅದನ್ನು ಸಂಪೂರ್ಣವಾಗಿ ಮುರಿದು ಕಟ್ಟುವ ಪ್ರಯತ್ನದ ಮೂಲಕ ಅದನ್ನು ಭಾಷಾಂತರ ಮಾಡುವುದು. ಇವಿಷ್ಟು ಷೇಕ್ಸ್‌ಪಿಯರ್ ಭಾರತೀಯ ಭಾಷೆಗೆ ಬರಲು ಕಾರಣಗಳು ಎಂದು ನಾವು ನೋಡಬಹುದು. ಹಾಗೆಯೇ ಇವರ ನಾಟಕಗಳು ಕನ್ನಡಕ್ಕೆ ಬರಲು ಎರಡು ಮುಖ್ಯವಾದಂತಹ ಕಾರಣಗಳನ್ನು ನಾವು ಗಮನಿಸಬಹುದಾಗಿದೆ. ಅಂದರೆ ಒಂದನೇದು ಇಂಗ್ಲೀಷ್ ಶಿಕ್ಷಣದ ಮೂಲಕ, ಅದನ್ನು ಶೈಕ್ಷಣಿಕ ಯಾತ್ರೆ ಎಂದು ಹೇಳಬಹುದು. ಹಾಗೆಯೇ ಎರಡನೆಯದು ರಂಗಭೂಮಿಯ ಮೂಲಕ, ಇದನ್ನು ರಂಗಯಾತ್ರೆ ಎಂದು ಹೇಳಬಹುದು. ಈ ಮೂಲಕವಾಗಿ ಷೇಕ್ಸ್‌ಪಿಯರ್ನ ನಾಟಕಗಳು ನಮ್ಮ ಕನ್ನಡಕ್ಕೆ ಬರಲು ಅವಕಾಶವಾಗಿರುವಂಥದ್ದು. ನಂತರ ನೋಡುವುದಾದರೆ ಇವರ ಕೃತಿಗಳು ಅಂದರೆ ನಾಟಕಗಳನ್ನು ಕನ್ನಡಕ್ಕೆ ತಂದವರನ್ನು ನಾವು ಗಮನಿಸುವುದು ಮತ್ತು ಯಾವ್ಯಾವ ಕೃತಿಗಳು ಕನ್ನಡಕ್ಕೆ ಯಾವೆಲ್ಲ ಹೆಸರಿನ ಮೂಲಕ ಬಂದಿವೆ ಎಂದು ನೋಡುವುದಾದರೆ, ಮೊದಲನೆಯದಾಗಿ ಡೆಪ್ಯೂಟಿ ಚನ್ನಬಸಪ್ಪ ಅವರು 1871ರಲ್ಲಿ ಕಾಮಿಡಿ ಆಫ್ ಎರರ್ಸ್ ಎನ್ನುವ ನಾಟಕವನ್ನು ನಗದವರನ್ನು ನಗಿಸುವ ಕತೆ ಎಂದು ಕಥಾನುವಾದವನ್ನು ಮಾಡಿದ್ದಾರೆ. ಇದಕ್ಕೆ ಇದು ಕನ್ನಡಕ್ಕೆ ಮೊದಲ ಅನುವಾದ ಎಂದು ಹೇಳಬಹುದು. ಹಾಗೆ 1871ರಲ್ಲಿ ಆಸ್ ಯು ಲೈಕ್ ಇಟ್ ಎನ್ನುವ ನಾಟಕವು ಸಂಕಲ್ಪ ಸಿದ್ಧಿಯು ಎಂಬ ಹೆಸರಲ್ಲಿ ಯಕ್ಷಗಾನ ರೂಪದಲ್ಲಿ ಭಾಷಾಂತರಗೊಂಡಿದೆ. ಅದನ್ನು ರಾಮಚಂದ್ರ ದೇವ ಎನ್ನುವಂಥವರು ಹೇಳಿದವರು. ನಂತರ ಬರುವಂಥದ್ದು 1876ರಲ್ಲಿ ಕಾಮಿಡಿ ಆಫ್ ಎರರ್ಸ್ ಅನ್ನು ಬಿ ವೆಂಕಟಾಚಾರ್ಯ ಅವರು ಭ್ರಾಂತಿ ವಿಲಾಸ ಎಂಬ ಹೆಸರಿನಲ್ಲಿ ಭಾಷಾಂತರ ಮಾಡಿರುವಂಥದ್ದು. ಇದು ನೇರ ಭಾಷಾಂತರವಾಗಿದೆ.
ಈಶ್ವರಚಂದ್ರ ವಿದ್ಯಾಸಾಗರ್ ಅವರು 1869ರಲ್ಲಿ ಬಂಗಾಳಿ ಭಾಷೆಯಲ್ಲಿ ಅನುವಾದ ಮಾಡಿದ ಕೃತಿಯನ್ನು ಅನುಸರಿಸಿ ಈ ಬಿ ವೆಂಕಟಾಚಾರ್ಯ ಅವರು ಭ್ರಾಂತಿ ವಿಲಾಸ ಎನ್ನುವುದನ್ನು ಅನುವಾದ ಮಾಡಿರುವಂಥದ್ದು. ಹಾಗೆ 1869ರಲ್ಲಿ ಚುರುಮುರಿ ಶೇಷಗಿರಿ ರಾಯರು ಶಾಕುಂತಲಾ ನಾಟಕವನ್ನು ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ. ಹಾಗಾಗಿ ಕಾಳಿದಾಸನನ್ನು ಕನ್ನಡಕ್ಕೆ ತಂದವರು ಚುರುಮುರಿ ಶೇಷಗಿರಿ ರಾಯರು. ಇದನ್ನು ಅವರು ಪಾರಂಪರಿಕವಾದ ಹಿನ್ನೆಲೆ ಮತ್ತು ಮಾದರಿಯಲ್ಲಿ ಅನುವಾದ ಮಾಡಿರುವಂಥದ್ದು. ಹಾಗೆ ಮುಂದೆ ನೋಡ್ತಾ ಹೋದರೆ 1799ರಲ್ಲಿ ನಡೆದ ನಾಲ್ಕನೇ ಆಂಗ್ಲ ಮೈಸೂರು ಯುದ್ಧದ ನಂತರ ಟಿಪ್ಪುವಿನ ಪತನದ ಬಳಿಕ ಬ್ರಿಟಿಷ್ ಸರ್ಕಾರದಿಂದ ಪುನರ್ಸ್ಥಾಪನೆಗೊಂಡ ಮೈಸೂರಿನ ಒಡೆಯರ ಆಳ್ವಿಕೆಯು ಷೇಕ್ಸ್‌ಪಿಯರ್ ನಾಟಕಗಳನ್ನು ಅನುವಾದ ಮಾಡಲು ಪ್ರೋತ್ಸಾಹಿಸಿತು. 1879ರಲ್ಲಿ ಚಾಮರಾಜೇಂದ್ರ ಒಡೆಯರು ಶ್ರೀ ಚಾಮರಾಜೇಂದ್ರ ಕರ್ನಾಟಕ ನಾಟಕ ಸಭಾ ಎನ್ನುವ ನಾಟಕ ಕಂಪನಿಯನ್ನು ಕೂಡ ಸ್ಥಾಪನೆ ಮಾಡಿದರು. 1877ರಲ್ಲಿ ಧಾರವಾಡದಲ್ಲಿ ಕೃತಪುರ ನಾಟಕ ಮಂಡಳಿ ಮತ್ತು ಬೆಳಗಾವಿಯಲ್ಲಿ ಅಲಸಗಿ ಕಂಪನಿ ಇದ್ದವು. ಇವೆರಡೂ ಕೂಡ ಭಾರತೀಯ ಪೌರಾಣಿಕ ವಸ್ತುವನ್ನು ಬಳಸಿ ನಾಟಕ ಪ್ರಯೋಗವನ್ನು ಮಾಡುತ್ತಿದ್ದವು. 1860ರಿಂದ 70ರಲ್ಲಿ ಉಚ್ಛ್ರಾಯ ಸ್ಥಿತಿಯಲ್ಲಿರುವ ಪಾರ್ಸಿ ಮರಾಠಿ ನಾಟಕಗಳ ಪ್ರಭಾವದಿಂದ ಆರಂಭಗೊಂಡ ಶ್ರೀ ಚಾಮರಾಜೇಂದ್ರ ಕರ್ನಾಟಕ ನಾಟಕ ಸಭಾ ಷೇಕ್ಸ್‌ಪಿಯರ್ ನಾಟಕಗಳ ಮೇಲೆ ಕಣ್ಣಾಯಿಸಿತು. ಹಾಗೆ 1880ರ ಸುಮಾರಿಗೆ ಪಾರ್ಸಿ ರಂಗಭೂಮಿಯ ಜನಪ್ರಿಯ ನಾಟಕವಾಗಿದ್ದ ಒಥೆಲೋನ ಅಳವಡಿಕೆ ಸೌಭಾಗ್ಯ ಸುಂದರಿ ಎಂಬ ನಾಟಕ ಕನ್ನಡ ರಂಗಭೂಮಿಗೆ ಪ್ರೇರಣೆ ಆಯಿತು. 1882ರಲ್ಲಿ ಬಸವಪ್ಪ ಶಾಸ್ತ್ರಿಗಳು ಶ್ರೀ ಚಾಮರಾಜೇಂದ್ರ ಕರ್ನಾಟಕ ಸಭಾಮಂಡಳಿಗಾಗಿ ಷೇಕ್ಸ್‌ಪಿಯರ್ನ ಒಥೆಲೋ ನಾಟಕವನ್ನು ಕನ್ನಡಕ್ಕೆ ಭಾಷಾಂತರ ಮಾಡಿದರು. ಅವರು ಸೂರಚೇನ ಚರಿತೆ ಎಂಬ ಹೆಸರನ್ನು ನೀಡುವುದರ ಮೂಲಕ ಭಾಷಾಂತರ ಮಾಡಿದರು. ಈ ಭಾಷಾಂತರವನ್ನು ಮಾಡುವುದಕ್ಕಾಗಿ ಸಿ ಸುಬ್ಬರಾಯ ಎನ್ನುವವರ ಸಹಾಯವನ್ನು ಕೂಡ ಪಡೆದಿರುವಂಥದ್ದು. M L Srikantegowda Midsummer Night Dreams ಎಂಬ ನಾಟಕವನ್ನು ಕನ್ನಡದಲ್ಲಿ ಪ್ರಮೀಳಾರ್ಜುನೀಯಂ ಎಂದು ಅನುವಾದ ಮಾಡಿದ್ದಾರೆ. 1895ರಲ್ಲಿ ಮ್ಯಾಕ್ಬೆತ್ ನಾಟಕವನ್ನು ML Srikantegowda ಇವರು ಪ್ರತಾಪರುದ್ರ ದೇವ ಎಂದು ಕನ್ನಡಕ್ಕೆ ಅನುವಾದ ಮಾಡಿರುವಂಥದ್ದು.
ಇನ್ನು 1899ರಲ್ಲಿ ರೋಮಿಯೋ ಜೂಲಿಯೆಟನ್ನು 3 ಬಾರಿ ಕನ್ನಡಕ್ಕೆ ಅನುವಾದ ಮಾಡಿರುವಂಥದ್ದು. ಮೊದಲನೇದಾಗಿ ರತ್ನಾವಳಿ ನಾಟಕ ಸಭಾಗಾಗಿ ವರದಾಚಾರ್ಯರು ಅನುವಾದ ಮಾಡುತ್ತಾರೆ. ಎರಡನೇದಾಗಿ ಶ್ರೀ ಚಾಮರಾಜೇಂದ್ರ ನಾಟಕ ಸಭಾಗಾಗಿ ಜಯರಾಜಾಚಾರ್ಯರು ಅನುವಾದ ಮಾಡುತ್ತಾರೆ. ರಾಜಧಾನಿ ನಾಟಕ ಮಂಡಳಿಗಾಗಿ ಆನಂದರಾವ್ ಅವರು ರಾಮವರ್ಮ ಲೀಲಾವತಿ ಎಂಬ ಹೆಸರಿನ ಮೂಲಕ ಅನುವಾದ ಮಾಡಿರುವಂಥದ್ದು. ಹಾಗೆಯೇ ದ ಟೆಂಪೆಸ್ಟ್ನ ಅನುವಾದವನ್ನು ನಾವು ನೋಡೋದಾದರೆ 1983ರಲ್ಲಿ ಕರ್ನಾಟಕ ಗ್ರಂಥಮಾಲೆಯು ಚಂಡಮಾರುತ ಎಂಬ ಹೆಸರಿನ ಮೂಲಕ ಪ್ರಕಟ ಮಾಡಿತು. ಹಾಗೆಯೇ ಕುವೆಂಪು ಅವರು 1930ರಲ್ಲಿ ಬಿರುಗಾಳಿ ಎಂಬ ಹೆಸರಿನ ಮೂಲಕ ರೂಪಾಂತರವನ್ನು ಮಾಡಿದರು. ಮೂರನೇದು 1981ರಲ್ಲಿ AN Murthy Rao ಅವರು ಚಂಡಮಾರುತ ಎಂಬ ಹೆಸರನ್ನೇ ಇರಿಸಿ ಭಾಷಾಂತರವನ್ನು ಮಾಡಿದರು. ಇವು ಟೆಂಪೆಸ್ಟ್ನ ಅನುವಾದಗಳು. 1936ರಲ್ಲಿ DVGಯವರು ಕನ್ನಡ ಮ್ಯಾಕ್ಬೆತ್ತನ್ನು ನೇರ ಭಾಷಾಂತರ ಮಾಡುತ್ತಾರೆ. ಹಾಗಾಗಿ ಕನ್ನಡಕ್ಕೆ ನೇರ ಭಾಷಾಂತರವನ್ನು ಆರಂಭಿಸಿದವರೇ ಈ DVGಯವರು. ಸತ್ಯನಾಥನು 1992ರವರೆಗೆ ಷೇಕ್ಸ್‌ಪಿಯರ್ನು 111 ಬಾರಿ ಅನುವಾದವಾಗಿದ್ದಾನೆ ಎಂದು ಹೇಳಿರುವಂಥದ್ದು. ಹಾಗೆ 1871ರಿಂದ 1930ರ ಅವಧಿಯಲ್ಲಿ ಷೇಕ್ಸ್‌ಪಿಯರ್ ನಾಟಕಗಳ ರೂಪಾಂತರಗಳು ಕನ್ನಡಕ್ಕೆ ಬಂದದ್ದು ಮೊದಲನೇ ತಲೆಮಾರಿನ ಲೇಖಕರಿಂದ. ಅವರನ್ನು ನಾವು ನೋಡುವುದಾದರೆ Churumuri Sheshagiri, deputy Channabasappa, A ಆನಂದರಾಯರು, MS Puttanna, BM Shri, ML Srikantegowda, Kuvempu ಅವರು. ಹಾಗೆಯೇ 1930ರಿಂದ 1960ರ ಅವಧಿಯಲ್ಲಿ ಕನ್ನಡ ನವೋದಯ ತಲೆಮಾರಿನ ಲೇಖಕರಿಂದ ಬಂದಿರುವಂಥದ್ದನ್ನು ನೋಡೋದಾದರೆ ಯಾರ್ಯಾರೆಂದರೆ DVG, Masti, AN Murthy Rao. ಹಾಗೆಯೇ 1990ರ ನಂತರ ನವ್ಯ ಲೇಖಕರೆಂದರೆ Nisar Ahmed, KS Bhagwan, Ramachandra Deva, H Shivaprakash. 1993ರಲ್ಲಿ ತೇಜಸ್ವಿ ನಿರಂಜನ್ ಅವರು ಜೂಲಿಯಟ್ ಸೀಸರ್ ನಾಟಕವನ್ನು ಜೂಲಿಯಟ್ ಸೀಸರ್ ಎಂದೇ ಅನುವಾದಿಸಿರುವಂಥದ್ದು ನಾವು ಗಮನಿಸಬಹುದಾಗಿದೆ. ಇದಿಷ್ಟು ಷೇಕ್ಸ್‌ಪಿಯರ್ ನಾಟಕಗಳ ಅನುವಾದ ಕನ್ನಡಕ್ಕೆ ಯಾವೆಲ್ಲ ಹೆಸರುಗಳ ಮೂಲಕ ಯಾರೆಲ್ಲ ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ ಎಂಬಂಥದ್ದು. ಇದಿಷ್ಟು ನಮ್ಮ ಷೇಕ್ಸ್‌ಪಿಯರ್ ನಾಟಕಗಳ ಅನುವಾದ. ಎಲ್ಲರಿಗೂ ಧನ್ಯವಾದಗಳು.